ಸೇರಿದ್ರೆ ಜೈಲಾಧಿಕಾರಿಗಳಿಗೆ ಗೊಂದಲ ಆಗಿದೆ. ಈ ಡಿ ಗ್ಯಾಂಗ್ನ ಎಲ್ಲಿಡಬೇಕು ಜೈಲಲ್ಲಿ ಅಂತ. ಕ್ವಾರಂಟೈನ್ ಸೆಲ್ಲಲ್ಲಿ ಎಲ್ಲರನ್ನೂ ಕೂಡ ಇಡೋದಕ್ಕಾಗೋದಿಲ್ಲ, ಮುಖ್ಯ ಜೈಲಲ್ಲಿ ಎಲ್ಲರನ್ನೂ ಬಿಡೋದಾ? ಈ ವಿಚಾರವಾಗಿ ಉನ್ನತ ಅಧಿಕಾರಿಗಳ ಜೊತೆಗೆ ಜೈಲರ್ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಡಿ ಗ್ಯಾಂಗ್ ಜೈಲಿಗೆ ಬಂದರೆ ಅಧಿಕಾರಿಗಳಿಗೆ ಗೊಂದಲ ಆಗ್ತಾ ಇದೆ, ಇವರನ್ನ ಎಲ್ಲಿ ಇರಿಸೋದು ಅಂತ. ಸದ್ಯಕ್ಕೆ ಇದೇ ವಿಚಾರದ ಬಗ್ಗೆ ಉನ್ನತ ಅಧಿಕಾರಿಗಳ ಜೊತೆಗೆ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಕ್ವಾರಂಟೈನ್ ಸೆಲ್ನಲ್ಲಿ ಎಲ್ಲರನ್ನೂ ಇಡೋದಕ್ಕಾಗೋದಿಲ್ಲ, ಮುಖ್ಯ ಜೈಲಲ್ಲಿ ಆರೋಪಿಗಳನ್ನ ಬಿಡೋದಾ ಹೇಗೆ? ಈ ಬಗ್ಗೆ ಉನ್ನತ ಅಧಿಕಾರಿಗಳ ಜೊತೆಗೆ ಜೈಲರ್ ಚರ್ಚೆಯನ್ನ ನಡೆಸಿದ್ದಾರೆ. ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ನವೀನ್. ಈಗ ನೇರ ಸಂಪರ್ಕದಲ್ಲಿ. ನವೀನ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ? ದರ್ಶನ್ ಪರಪ್ಪನ ಅಗ್ರಹಾರಕ್ಕೆ ಬಂದರೆ ಎಲ್ಲಿರಿಸೋದು ಅನ್ನೋದೇ ಈಗ ದೊಡ್ಡ ಪ್ರಶ್ನೆ ಆಗಿದೆ ಅಂತೆ ಜೈಲಾಧಿಕಾರಿಗಳಿಗೆ. ಕ್ವಾರಂಟೈನ್ ಸೆಲ್ನಲ್ಲಿ ಎಲ್ಲರನ್ನೂ ಇರಿಸೋದಕ್ಕಾಗೋದಿಲ್ಲ ಅನ್ನುವಂತಹದ್ರ ಬಗ್ಗೆಯೂ ಚರ್ಚೆ ಮಾಡ್ತಿದಾರಂತೆ. ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್ ಪಾಟೀಲ್, ಒಂದು ವೇಳೆ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇವತ್ತೇ ಕಸ್ಟಡಿಗೆ ಏನಾದರೂ ಕೇಳದೆ ಹೋದ್ರೆ ಪರಪ್ಪನ ಅಗ್ರಹಾರ ಜೈಲಿಗೆ ದರ್ಶನ್ ಮತ್ತು ಅವರ ತಂಡ ಏನಿವತ್ತು ನೇರವಾಗಿ ಅವ್ರನ್ನ ಕರ್ಕೊಂಡು ಬರಲಾಗುತ್ತೆ. ಆದ್ರೆ ಪ್ರಥಮವಾಗಿ ಯಾರೇ ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದರೂ ಕೂಡ ಅಲ್ಲಿ ಅವ್ರನ್ನ ಕ್ವಾರಂಟೈನ್ ಜೈಲಿಗೆ ಕರ್ಕೊಂಡು ಹೋಗ್ಲಾಗುತ್ತೆ. ಆದ್ರೆ ಈ ಒಂದು ಕ್ವಾರಂಟೈನ್ ಜೈಲಲ್ಲಿ ಹೆಚ್ಚಿನ ಭದ್ರತೆ ಜೊತೆಗೆ ಒಳಗಡೆ ಒಂದಷ್ಟು ಸುರಕ್ಷತೆಯನ್ನ ಇಲ್ಲಿ ಜೈಲಧಿಕಾರಿಗಳು ಇವತ್ತು ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಮೇನ್ ಜೈಲಲ್ಲಿ ಇರುವಷ್ಟು ಸೆಕ್ಯೂರಿಟಿ ಮತ್ತು ಈ ಒಂದು ದರ್ಶನ್ ಮತ್ತು ಆತನ ಗ್ಯಾಂಗ್ ಏನಿದೆ ಈ ಒಂದು ಕೊಲೆ ಪ್ರಕರಣದಲ್ಲಿ ಬಂದಿರೋ ಹಿನ್ನೆಲೆಯಲ್ಲಿ ಅವರೆಲ್ಲರೂ ಕೂಡ ಒಮ್ಮತದಿಂದ ಇರ್ತಾರ ಅಥವಾ ಅವರ ಒಳಗಡೆ ಏನಾದರೂ ಒಂದಷ್ಟು ಗೊಂದಲಗಳಿರ್ಬೋದು. ಇದೆಲ್ಲದರ ಜೊತೆಗೆ ಈಗ ಈ ಒಂದು ಪ್ರಕರಣ ಏನಿದೆ ಈಗಾಗಲೇ ಸಾಕಷ್ಟು ಚರ್ಚೆ ಆಗಿರುವ ಹಿನ್ನೆಲೆ ಇವತ್ತು ಪರಪ್ಪನ ಅಗ್ರಹಾರ ಜೈಲಿನ ಮುಖ್ಯ ಅಧೀಕ್ಷಕರು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡಿ, ಅಂತಂದ್ರೆ ಏನು ಬಂದಿಖಾನೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಇವರನ್ನ ಎಲ್ಲಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಇಡಬೇಕು, ಮುಖ್ಯ ಜೈಲಲ್ಲಿ ಇಡೋದಾದ್ರೆ ಎಲ್ಲರನ್ನೂ ಒಂದೇ ಕೊಠಡಿಯಲ್ಲಿ ಇರಬೇಕಾ ಅಥವಾ ಬೇರೆ ಬೇರೆ ಬ್ಯಾರಕ್ಗಳನ್ನ ಚಾಯ್ಸ್ ಮಾಡ್ಬೇಕಾ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಬೆಳಗ್ಗೆ ಪರಪ್ಪನ ಅಗ್ರಹಾರ ಅಧಿಕಾರಿಗಳು ಏನಿದ್ದಾರೆ, ಜೈಲಿನ ಅಧಿಕಾರಿಗಳೇನಿದೆ ಅವರು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾರೆ. ಜೊತೆಗೆ ಇವತ್ತು ಜೈಲಿಗೆ ಬಂದ್ರೆ ಸಂಜೆಯ ವೇಳೆಗೆ ಅವ್ರನ್ನ ನೇರವಾಗಿ ಮುಖ್ಯ ಜೈಲಿಗೆ ಕರೆದುಕೊಂಡು ಹೋಗೋದಾ ಅಥವಾ ಕ್ವಾರಂಟೈನ್ ಜೈಲಿಗೆ ಕರ್ಕೊಂಡು ಹೋಗ್ಬೇಕನ್ನೋ ಒಂದಷ್ಟು ಗೊಂದಲಗಳು ಇರುವ ಹಿನ್ನೆಲೆಯಲ್ಲಿ ಅದನ್ನ ಇವತ್ತೇ ಕ್ಲಿಯರ್ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಈಗ ಜೈಲಾಧಿಕಾರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ. ಒಂದು ಮಾಹಿತಿಯ ಮಾಹಿತಿ ಏನಂತ ಹೇಳಿದ್ರೆ ರಿಪಬ್ಲಿಕ್ ಕನ್ನಡಕ್ಕೆ ಇರುವಂತದ್ದು, ಬಹುತೇಕ ಇವರನ್ನ ಕ್ವಾರಂಟೈನ್ ಜೈಲಿಗೆ ಕರೆದುಕೊಂಡು ಹೋಗುವ ಸಾಧ್ಯತೆ ಕಡಿಮೆ ಇರುವಂತದ್ದು. ಮುಖ್ಯ ಜೈಲಿನಲ್ಲಿಟ್ಟರೆ ಅಲ್ಲಿ ಸಾಕಷ್ಟು ಸುರಕ್ಷತೆ ಇರುತ್ತೆ, ಜೊತೆಗೆ ಭದ್ರತೆ ಎಲ್ಲವೂ ಕೂಡ ಇರೋದ್ರಿಂದಾಗಿ ಒಂದು ವೇಳೆ ಇವರು ಎಲ್ಲರನ್ನೂ ಒಟ್ಟಿಗೆ ಬಿಡೋದು ಅಥವಾ ಬೇರೆ ಬೇರೆ ಬ್ಯಾರಕ್ಗಳಲ್ಲಿ ಬಿಡಬೇಕನ್ನೋ ನಿಟ್ಟಿನಲ್ಲಿ ಇವತ್ತೇ ತೀರ್ಮಾನ ಆಗಿ ಅವ್ರನ್ನ ಮುಖ್ಯ ಜೈಲಲ್ಲೇ ಬಿಡುವ ಸಾಧ್ಯತೆಗಳು ಹೆಚ್ಚು.
Okay fine Naveen, thank you.